ರೋಹಿತ್ ಡಿ ಶೆಟ್ಟಿ ಆದಿಯಾದ ಮಾತ ಸಮಿತಿ ಸದಸ್ಯರೇನ ಒಮ್ಮತದ ನಿರ್ಧಾರಡು ಒಂಜಿ ವಿಶೇಷ ಗೌರವ ಸಂದಾಯ್ತ ಮಲ್ಪುನಂಚಿತ್ತಿನ ಕಾರ್ಯಕ್ರಮ. ದಯದೀದ್ ಗಣೇಶ್ ಹೆಗ್ಡೆ ದಂಪತಿಲು ವೇದಿಕೆದ ದುಂಬು ದಿಕ್ಕಿಗೆ ಬತ್ತದ ಈ ಗೌರವ ಸಮ್ಮಾನನ ಸ್ವೀಕಾರ ಮಲ್ಪಡು ಪಂಡದ ವಿನಂತಿ ಮಲ್ತೊಂದುಲ್ಲ.
ಅರ್ನ ಧರ್ಮಪತ್ನಿಲ ದಯದೀದ್ ವೇದಿಕೆಗೆ ಬಲೆ.
ಧರ್ಮಪತ್ನಿಲ ವೇದಿಕೆಗೆ ಬರೋಡು. ನಿಕಟಪೂರ್ವ ಅಧ್ಯಕ್ಷರಾದಿತ್ತದು ಬಾರಿ ಎಡ್ಡೆ ಕೆಲಸ ಮಲ್ದಿನಂಚಿತ್ತಿನ ಗಣೇಶ್ ಹೆಗ್ಡೆ ಪುಂಚೂರು. ಸಂಸ್ಕೃತಿ, ಸಂಪ್ರದಾಯ, ಧಾರ್ಮಿಕ ಶ್ರದ್ಧೆ, ಶೈಕ್ಷಣಿಕ ಕಾಳಜಿ, ಸಾಮಾಜಿಕ ಹಿತ, ಸಂಘಟನಾ ಚಾತುರ್ಪುಡು ಬಂಟ ಸಮಾಜಡು ನೆಗೆತ್ತು ತೋಜುನಂಚಿತ್ತಿನ ವ್ಯಕ್ತಿತ್ವ ಅವು ನಮ್ಮ ಶ್ರೀ ಗಣೇಶ್ ಹೆಗ್ಡೆ ಪುಂಚೂರು ಮೇರ್ನ. Bunts ಅಸೋಸಿಯೇಷನ್ ಪುಣೆದ ದಶಮ ಸಂಭ್ರಮ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾದ ನಡಪಾದ ಕೊರ್ನ್ಯ ಕೀರ್ತಿ ಮೆರೆನ ಪಾಲದವು. ಕೇವಲ ಬಂಟ ಸಮಾಜ ಅತ್ತಾವಂತೆ ತುಳುನಾಡದ ಪ್ರತಿ ಸಂಘಟನೆಲ್ಲ ಲೆತ್ತುಕೇಂದು ಅಕಲಿಗೆ ಒತ್ತು ಸಹಕಾರ ಕೊರೊಂದು ಬತ್ತಿನ ಮೇರು ತನ್ನ ಗಂಭೀರ ವ್ಯಕ್ತಿತ್ವಡು ನಿಸ್ವಾರ್ಥವಾದ ಸಮಾಜದ ಋಣ ಸಂದಾಯ ಮಲ್ಪರ ಪಿದಡಿನ ಮೇರೆನ ಹೃದಯ ವೈಶಾಲ್ಯ ಗುಣಕ್ಕೂ ಪುಣೆ ತುಳು ಕನ್ನಡಿಗರ್ನ ಮೋಕೆ ತೂಕೆದ ವ್ಯಕ್ತಿಯಾದ ಗುರುತಿಸಾವಂದರು. ಇನಿಕ್ ಬಂಟರ ಸಂಘ ಪುಣೆದ ಸಮಿತಿ ಸದಸ್ಯರಾದ, ಟ್ರಸ್ಟಿಯಾದ ಸಮಾಜ ಸೇವೆದಂಚಿ ತನ್ನ ಉತ್ಸಾಹನ್ಲ ತೋಜಾದರು. ಬಂಟ್ಸ್ ಅಸೋಸಿಯೇಷನ್ ಪುಣೆದ ಕ್ರಿಯಾಶೀಲ ಸದಸ್ಯೆಯಾದ ಇರನ ಸಹಕಾರ ಸದಾ ಈ ಸಂಘದ ಪಾಲಿಗಿಪ್ಪಡು ಪಂಪಿನ ಆಶಯ ಮಾತ ಸದಸ್ಯರಡ ಉಂಡು. ಇರನ ಅದಮ್ಯ ಸೇವೆನು ಪರಿಗಣಿಸಾದು ಈ ಸಂಭ್ರಮಡು ಸೇರ್ದಿನ ಮಾತ ಗಣ್ಯಾತಿ ಗಣ್ಯರ್ನ ಸಮ್ಮುಖಡು ಇರೆಗ ಸನ್ಮಾನ ಮಲ್ಪರೆಗ್ ಬಾರಿ ಪೆರ್ಮೆ ಆಪುಂಡು ಪನ್ಪಿನಗುಲು ಬಂಟ್ಸ್ ಅಸೋಸಿಯೇಷನ್ the ಅಧ್ಯಕ್ಷರಾಯನ ರೋಹಿತ್ ಶೆಟ್ಟಿ ನಗರಿಗೊತ್ತು ಕಾರ್ನ ಪದುಕೆರು.
ಪ್ರತಿ ಕ್ಷೇತ್ರಗಳ ಸಮಾಜಗೂ ತನ್ನನ್ನು ತಾನು ಅರ್ಪಿಸುವ ಚಿತ್ತ ಗಣೇಶನ್ನೇ ಊರುಡಾಡು ಪೂನೆಡಾಡು ಹಲವಾರು ಧಾರ್ಮಿಕ ಕ್ಷೇತ್ರಗಳ ತಾನು ಅಂಚನೆ ಕಲಾ ಸೇವೆಗಳ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊರ್ಪುನ ಅಂಡ ಪಂಡ ಅವು ಗಣೇಶನ್ನೇ. ಸೊಲ್ಮೆಲು ಗಣೇಶನ್ನ ದಂಪತಿ ಸಮೇತವಾದ ನನ್ನ ಆತ ಈರ್ನ ಸೇವೆ ಬನ್ಸೇಶ್.